ಎನ್ ದೇವರಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಚುನಾವಣೆಗೆ ಜಿದ್ದಾಜಿದ್ದಿ ನಡೆಯಿತು. ಸರಿತಾಬಾಯಿ ರಾಜನಾಯ್ಕ ಭರ್ಜರಿ ಗೆಲುವನ್ನು ಸಾಧಿಸಿದರು. ನಾಯಕನಹಟ್ಟಿ ಸಮೀಪದ ಎನ್ ದೇವರಹಳ್ಳಿ ಗ್ರಾಮ ಪಂಚಾಯಿತಿ 14 ಸದಸ್ಯರನ್ನ ಹೊಂದಿದ್ದು, ಸಾಮಾನ್ಯ ಮಹಿಳೆಗೆ ಮೀಸಲಾದ ಅಧ್ಯಕ್ಷ ಸ್ಥಾನಕ್ಕೆ ರಾಯಮ್ಮ, ಸರಿತಾಬಾಯಿ ಇಬ್ಬರು ನಾಮಪತ್ರಗಳನ್ನು ಸಲ್ಲಿಸಿದರು. ರಾಯಮ್ಮ 6 ಹಾಗೂ ಸರಿತಾಬಾಯಿ 8 ಮತಗಳನ್ನು ಪಡೆದರು. ನೂತನ ಅಧ್ಯಕ್ಷೆ ಸರಿತಾಬಾಯಿ ರಾಜನಾಯ್ಕ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ನನ್ನ ಗೆಲುವಿಗೆ ಕಾರಣೀಕರ್ತರಾದಂಥ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರು ಹಾಗೂ ಕಾಂಗ್ರೆಸ್ ಮುಖಂಡರು, ಗ್ರಾಮ ಪಂಚಾಯತ್ ಸದಸ್ಯರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಅಂತ ಹೇಳಿದರು. ಇನ್ನು ಎನ್ ದೇವರಹಳ್ಳಿ ಗ್ರಾಮ ಪಂಚಾಯತಿಗೆ ಎಲ್ಲ ಸರ್ವ ಸದಸ್ಯರು ಜೊತೆಗೂಡಿ ಅಭಿವೃದ್ಧಿಗೆ ಶ್ರಮಿಸುವೆ ಅಂತ ಹೇಳಿದರು. ಚುನಾವಣಾಧಿಕಾರಿಯಾದ ಬಿಇಒ ಕೆ ಸುರೇಶ್ ಅವರು ಕಾರ್ಯನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಪಿಡಿಒ ಶಶಿಕಲಾ, ಕಾಂಗ್ರೆಸ್ ಮುಖಂಡ ಪ್ರಭುಸ್ವಾಮಿ, ಮಾಜಿ ಪಟ್ಟಣ ಪಂಚಾಯತ್ ಸದಸ್ಯ ಉಮಾಪತಿ, ಜಿ ತಿಪ್ಪೇಸ್ವಾಮಿ, ಬಂಡೆ ಕೋಪಿಲೆ ಓಬಣ್ಣ, ಎನ್ ದೇವರಹಳ್ಳಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಎಚ್ ನಾಗರಾಜ್, ಸುರೇಂದ್ರ, ಶಂಕರ್ ನಾಯ್ಕ್, ಸಂತೋಷ್ ನಾಯ್ಕ್, ಎನ್ ದೇವರಹಳ್ಳಿ ರಾಜ, ಶಂಕರಮೂರ್ತಿ, ರಾಜಣ್ಣ, ವರಬು ಆದಪ್ಪ, ಹಾಲಿನ ಡೈರಿ ಅಧ್ಯಕ್ಷ ಮಲ್ಲಿಕಾರ್ಜುನ ಕುಂದಾಪುರ, ಕೆಜಿ ಪ್ರಕಾಶ್, ಸಣ್ಣ ಸಿದ್ದಪ್ಪ, ರುದ್ರಪ್ಪ, ಶ್ರೀನಿವಾಸ್, ರವೀಂದ್ರ, ರಮೇಶ್ ಬಾಬು ಸೇರಿದಂತೆ ಹಲವಾರು ಜನರು ಹಾಗೂ 14 ಸದಸ್ಯರು ಹಾಜರಿದ್ದರು. ಇನ್ನು ತಿಮ್ಮಪ್ಪನಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ರವಿಕುಮಾರ್, ಉಪಾಧ್ಯಕ್ಷ ರಾಮಸಾಗರ್ ತಿಪ್ಪೇಸ್ವಾಮಿ, ಆರ್ ಬಸವರಾಜ್, ಚಂದ್ರನಾಯಕ್, ಲೋಕ್ಯ ನಾಯಕ್, ಸಿದ್ದಪ್ಪ, ಕೃಷ್ಣವೇಣಿ, ರಾಜು, ಕಾಟಯ್ಯ, ಸೂರಮ್ಮ, ಶಂಕರಮೂರ್ತಿ, ಅಕ್ಕಮ್ಮ, ರಾಜಣ್ಣ, ಗುರುಮೂರ್ತಿ, ಕೆಟಿ ತಿಪ್ಪೇಸ್ವಾಮಿ, ಸಿದ್ದಪ್ಪ ಸೇರಿದಂತೆ ಹಲವಾರು ಜನರು ಉಪಸ್ಥಿತರಿದ್ದರು. ವರದಿ ಹರೀಶ್, ಚಿತ್ರದುರ್ಗ.
ದಂಡ ನೀರು ದಂಡ ಎಲ್ಲ ಶಂಕರ ದಾರಜ.
ಎಲ್ಲ ನಿಲ್ಲಿಸಿ ದಂಡ.
ದಾರಾಜ.
MLA అవుతుండే.
ಎಲ್ಲ ಪೂರ್ತಿ ಎಲ್ಲರನ್ನ ಕವರ್ ಮಾಡಿ, ಹಿಂದಕ್ಕೆ ಹೋಗು. ಎಲ್ಲ ಕವರ್.
ಒಂದೆರಡು ನಿಮಿಷ ಹಂಗೆ ಇರು, ವಿಡಿಯೋ ಮಾಡ್ಕೊಂಡು.
ರೈಟ್.
ತಡಿ ತಡಿ, ಈ ಕಡೆ ಬಾ ಅಣ್ಣ ಅಣ್ಣ ಅಣ್ಣ.
ಏ
ಸರಿ.